ಸರ್, ನಮ್ಮ ಹೆಸರು ಈಶ್ವರ್ ಅಂತ. ನಮ್ಮದು ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ, ಚಿಕ್ಕಂಚೇತ್ರ ಹೋಬಳಿ, ಗೌಡ್ರುಂಡಿ ಗ್ರಾಮ.
ಸರ್, ಎಷ್ಟು ಹಸುಗಳನ್ನ ಕಟ್ಟಿದ್ದೀರಾ?
ಸರ್, ಹಸು ಅಲ್ಲ, ಹೋರಿಗಳು ಸರ್.
ಹೋರಿಗಳನ್ನ?
ಸರ್, ಇವಾಗ ನಾನು ಆ ಕಡೆ ಒಂದಿದೆ, ಅದು ಒಂದು ಕರು ಅದೇ, ಮನೇಲಿ ಒಂದೈತೆ. ಅದಕ್ಕೆ ಸ್ವಲ್ಪ ಗಂಟು ರೋಗ ಅಂತ ಬಂತೇಳಿ ಈಗ ಅದು ತುಂಬ ಪ್ರಾಬ್ಲಮ್ ಆಯಿತು. ಅದಕ್ಕೆ ಕೂಟ ಹಾಕಕ್ಕೆ ಹೋಗಿ ಸರ್ 4 ಜಾತ್ರೆ ಹುಡುಕಿದ್ದೀನಿ, ಕೂಟ ಸಿಕ್ಕಿಲ್ಲ. ಅದಕ್ಕೇನು ಮಾಡಿದ್ದೀನಿ ಅಂದರೆ ಇಲ್ಲಿ ಎರಡಲ್ಲೂ ಒಂದು ಜೊತೆ, ನಾಲ್ಕಲ್ಲೂ ಒಂದು ಜೊತೆ, ಎರಡು ಜೊತೆ ಒಂದು ಒಂಟಿ ನಮ್ಮ ಮನೆ.
ಸರ್, ಯಾವ ತಳಿನ ಸಾಕ್ತಾ ಇದ್ದೀರಾ?
ಏನು ಸರ್?
ಯಾವ ತಳಿನ ಸಾಕ್ತಾ
ಹಳ್ಳಿಕಾರು, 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 ನಾಟಿ ತಳಿ ಎಲ್ಲ ಎರಡೇ ಒಂದೇ ಸರ್.
ಅಲ್ಲಿ ಎಷ್ಟು
ನಾಟಿ ಅಂದ್ರು ನಮ್ಮ ಹಳ್ಳಿ ಭಾಷೆ, ಹಳ್ಳಿಕಾರು ಅನ್ನೋದು ಈಗ ಕ್ರೇಜ್ ಮಾಡ್ಕೊಂಡು ಅವ್ರವ್ರ ಹಳ್ಳಿಕಾರ ಹಳ್ಳಿಕಾರ ಅಂತಾರೆ. ಅದು ಉತ್ತಮವಾದ ತಳಿ ಬಂದು ನಾಟಿ ಅಂತಲೇ ಕರೆಯೋದು, ನಾಟಿ ದನ ಅಂತಲೇ ಕರೆಯೋದು ಇವಾಗ.
ಹಳ್ಳಿಕಾರಲ್ಲಿ ಎಷ್ಟು ತಳಿಗಳೈತೆ?
ಸಾರ್, ಹಳ್ಳಿಕಾರಲ್ಲಿ ಅಂತ ಇದ್ರೆ ಈಗ ದೇಶಿ ತಳಿನದೇ. ಈಗ ಅಮೃತ್ ಮಹಲ್ ಅಂತ ಬರ್ತೈತೆ, ಈ ಕಾಂಕ್ರೇಜ್ ಅಂತ ಬರ್ತದೆ, ಈಗ ಅವು ಎಲ್ಲ ದೇಶಿ ತಳಿಗಳೇ. ಆದರೆ ಪಕ್ಕಾ ಹಳ್ಳಿಕಾರದನ ಅಂದರೆ ಇವೆ
ಇದು ಹಾಲಿನ ಗುಣಮಟ್ಟ ಮತ್ತೆ ಹಾಲು
ಸರ್. ಹಾಲಿನ ಗುಣಮಟ್ಟದಲ್ಲಿ 2 ಲೀಟ್ರು, 2.5 ಲೀಟ್ರು, 1 ಲೀಟ್ರು, 1.5 ಲೀಟ್ರು, ಅದಕ್ಕಿಂತ ಹೆಚ್ಚಿಗೆ ಕೊಡಲ್ಲ. ಉತ್ತಮವಾದ ಪೌಷ್ಟಿಕವಾದ ಹಾಲು ಅಂದರೆ ಇದೆ
ಈ ಹಾಲು ಯಾವ್ಯಾವ್ದಕ್ಕೆ ಉಪಯೋಗ ಆಗುತ್ತೆ? ಯಾವ್ಯಾವ ಕಾಯಿಲೆಗಳು ಉಪಯೋಗ?
ಸರ್. ಕಾಯಿಲೆ ಅಂತ ಹೇಳೋದಕ್ಕಿಂತ ಒಳ್ಳೆ ದಷ್ಟಪುಟ್ ಮಕ್ಕಳಿಗೆ, ತಾಯಿ ಮಕ್ಕಳಿಗೆ ಹಾಲು ಎಷ್ಟು ಕುಡಿಸ್ತಾರೋ ಅಷ್ಟಕ್ಕಿಂತ ಪ್ರಮುಖವಾದದ್ದು
ಈಗ ನೀವು ಎಷ್ಟು ಹಸುಗಳನ್ನ ತಂದಿದ್ದೀರಾ ಮತ್ತೆ ಯಾರ್ಯಾರು ನಿಮ್ ಜೊತೆ ಬಂದವ್ರೆ? ಎಷ್ಟು ದಿನ ಇಲ್ಲಿ ಇರ್ತೀರಾ?
ಸರ್. ನಾವು ಬಂದು 4 ದಿನ ಆಯಿತು ಇವತ್ತಿಗೆ. ಇನ್ನು ಭಾನುವಾರ ಸೆಲೆಕ್ಷನ್ ಇದೆ ಕಮಿಟಿ, ಅದು ಮುಗಿಸ್ಕೊಂಡು ನಾವು ಸೋಮವಾರ ಹೋಗ್ತೀವಿ. ನಾವು, ನಮ್ಮ ತಾಯಿ, ನಮ್ಮ ಮಾವ, ನಮ್ಮ ಅಣ್ಣ, ಇನ್ನೂ ನಮ್ಮ ಅಣ್ಣ ಇದ್ದಾರೆ, ನಮ್ಮ ಇವರು ಯಾವುದು ನಿಮ್ಮದು ಇದು ಮಲ್ಲಾಪುರ,
ರಾಮನಾಥಪುರದ ಹೋಬಳಿ, ಅರಕಲಗೂಡು ತಾಲೂಕು.
ರಾಮನಾಥ್ಪುರ, ಅಲ್ಲಿಂದನೂ ಬಂದವ್ರೆ, ನಮ್ಮ ಊರಿನವ್ರು ಬಂದವ್ರೆ, ಸ್ನೇಹಿತರುಗಳಿದ್ದಾರೆ, ನಮ್ಮ ಮಾವನ ಮಕ್ಕಳು ಎಲ್ಲ ಇದ್ದೀವಿ ಜೊತೆ
ನೀವು ಎಷ್ಟು ಜಾತ್ರೆಗಳಿಗೆ ಎತ್ತುಗಳನ್ನ ಕಟ್ತಾ ಇದ್ದೀರಾ?
ಸರ್. ನಾವು ಆಲ್ಮೋಸ್ಟ್ ಘಾಟಿಯಿಂದ ಶುರು ಮಾಡಿದ್ರೆ ಚುಂಚನಕಟ್ಟೆ, ಘಾಟಿ, ಹೇಮಗಿರಿ, ಬೇಬಿ, ಐನಗುಡಿ, ಬಸವನಗುಡಿ ಎಲ್ಲ ಜಾತ್ರೆಗೆ ಹೋಗಿದ್ದೀನಿ. ಆಲ್ರೆಡಿ ಹೋಗಿ ಬಂದಿದ್ದೀನಿ ನಾನು. ಈಗ ಮುಗಿದಿರೋ ಜಾತ್ರೆಗಳು ಅವು. ಈಗ ಮುಡುಕ್ತಾರೆ ಮುಗಿಸ್ಕೊಂಡ್ರೆ ಬೇಬಿ, ಬೇಬಿ ಆದಮೇಲೆ ಸಿಹಳ್ಳಿ.
ಈಗ ಯುವಕರಿಗೆ ನೀವು ಏನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ?
ಯುವಕರಿಗೆ ಸಂದೇಶ ಏನಂತ ಹೇಳಿದ್ರೆ, ನೀವು ಈಗಿನ ಜನ್ರೇಷನಲ್ಲಿ ಏನಾಗಿದೆ, ಉತ್ಪಾದನೆ ಬೆಳಿಬೇಕು ಅಂತೇಳಿ ಸೀಮೆ ಹಸುಗಳು ನೀವು ಜೆರ್ಸಿನಾರು ಹಾಕೊಳ್ರಿ, ಯಾವುದೇ ಈಗ ತಳಿಗಳು ಬಂದಿದೆ, ಬೇಕಾದಷ್ಟು ತಳಿ HF ಬಂದಿದೆ, ನೀವು ಸಾಕಿ ಹೈನುಗಾರಿಕೆ ಮಾಡಿ, ಮಾಡಬೇಡಿ ಅಂತ ಹೇಳಲ್ಲ. ಆದರೆ ಮನೆಗೊಂದು ನಾಟಿ ಹಸು ಕಟ್ಟಿ ಅಂತೇಳಿ ನಾನು ಹೇಳ್ತೀನಿ ಸರ್.
ಹಳ್ಳಿಕಾರ ಹಸುನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್, ಹಳ್ಳಿ ಕಾರು ಅಂದರೆ ಎಲ್ಲರೂ ಇಷ್ಟಪಡುವಂಥ ದನ. ನಿಮ್ಮ ವ್ಯವಸಾಯ ಮಾಡೋದ್ರಿಂದ ಹಿಡಿದು ವ್ಯವಸಾಯದಿಂದ ಹಿಡಿದು ಪ್ರತಿಯೊಂದಕ್ಕೂ ಕೂಡ, ಹಾಲಿಂದ ಹಿಡಿದು, ಬೆಣ್ಣೆಯಿಂದ ಹಿಡಿದು, ಮೊಸರುಯಿಂದ ಹಿಡಿದು, ತುಪ್ಪದಿಂದ ಹಿಡಿದು ಆರೋಗ್ಯಕರವಾದಂಥ ತಳಿ, ಅದಕ್ಕೆ ಸಾಕಲೇಬೇಕು.
ಆರೋಗ್ಯಕರವಾದ ಜಾತ್ರೆಯಲ್ಲಿ ಮಾಡ್ತೀನಿ ನಾನೇ ಒಂದು ಅರ್ಧ ಗಂಟೆ. ಜಾತ್ರೆ ಜಾತ್ರೆ.
ಹಾಂ
ಯಾವ್ಯಾವ ತರ ಚಟುವಟಿಕೆಗಳನ್ನ ಮಾಡ್ತೀರಾ?
ಸರ್, ಈಗ ನಾವು ಉಳುಮೆ ಮಾಡ್ತೀವಿ, ಕಬ್ಬಿನ ಗದ್ದೆ ಉಳುಮೆ ಮಾಡ್ತೀವಿ, ಎತ್ತಿನ ಗಾಡಿ ಹೊಡಿತೀವಿ, ಗೊಬ್ಬರ ಹೊಡಿತೀವಿ, ಪ್ರತಿಯೊಂದು ಹೈನುಗಾರಿಕೆಗೆ ಏನು ಬೇಕು ಅದೆಲ್ಲ ನಾವು ಮಾಡ್ತೀವಿ
ಅತಿ ಹೆಚ್ಚಾಗಿ ಕಾಣುವ ಕಾಯಿಲೆ ಯಾವುದು?
ಸರ್. ನಿಜವಾಗ್ಲೂ ಅದೊಂದು ದಯವಿಟ್ಟು ಈ ಸರ್ಕಾರದವ್ರಿಗೆ ಮತ್ತು ಈ ಪಶು ಇಲಾಖೆಯವ್ರಿಗೆ ಇದರಲ್ಲಿ ಒಂದು ಗಮನಕ್ಕೆ ಬರಲಿ ದಯವಿಟ್ಟು. ಒಂದು ಒಳ್ಳೆ ಪ್ರಶ್ನೆ ಕೇಳಿದಿರಿ. ಗಂಟು ಕಾಯಿಲೆ ಅಂತ ಬರ್ತೈತೆ ಸರ್, ಇದುವರೆಗೆ ಯಾವ ಮೆಡಿಷನು ಕೊಟ್ಟಿಲ್ಲ ಸರ್.
ನೀವು ಅದನ್ನ ಹೆಂಗ್ ನಿವಾರಣೆ ಮಾಡ್ಕೋತೀರಿ?
ತುಂಬ ಕಷ್ಟ. ಕೆಲವರು ಸಾಕಕ್ಕಾಗದೆ ಕಟಿಂಗ್ ಕೊಟ್ಬಿಟ್ಟವ್ರೆ, ಕೆಲವು ಡೆತ್ ಆಗ್ಬಿಟ್ಟಿದೆ. ಅದೊಂದು ಯಾವಾಗ ಈಗ ಕೊರೋನಾ ಇತ್ತಲ್ಲ, ಅದಕ್ಕಿಂತ ಹೆಚ್ಚು ಈ ದನಗೆ ತುಂಬ ತೊಂದರೆ ಆಗಿದೆ. ಅದು
ಸರ್, ಕೆಲವೊಂದ್ ಕಡೆ ಈಗ ಮೈಸೂರಾಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು, ಗೋವುಗಳ ಮೇಲೆ ದೌರ್ಜನ್ಯ ಜಾಸ್ತಿ ಆಗಿತ್ತು. ಅದ್ರ ಬಗ್ಗೆ ಏನು?
ಯಾವುದ್ರ ಮೇಲೆ? ಗೋವುಗಳ ಮೇಲೆ ಸರ್.
ಎತ್ತು ಉಯ್ಯೋದಾಗ್ಲಿ, ಕುತ್ಕೊಳ್ಳೋದಾಗ್ಲಿ ಜಾಸ್ತಿ ಆಗಿತ್ತು. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಸರ್ಕಾರ ಅದಕ್ಕೆ ಏನ್ ಮಾಡ್ಬೇಕು?
ಸರ್ಕಾರ ಏನು ಮಾಡ್ತೈತೆ ಸರ್? ಎಲ್ಲ ರಾಜಕಾರಣಿಗಳು ಮಾಡೋದೆಲ್ಲ ಸಮಸ್ಯೆನೇ, ಎಲ್ಲ ಅವ್ರು ಏನೇ ಮಾಡಿದ್ರು ರೈತರಿಗೆ ತೊಂದರೆನೇ.
ಯಾಕೆಂತಂದ್ರೆ ಬಸ್ಗಳಲ್ಲಿ ಅದ್ರ ಇದ್ರಲ್ಲಿ ಪ್ರಾಣಿಗಳ ಮೇಲೆ ದಯೆ ಇರ್ಲಿ ಅಂತಾರೆ, ಅದು ಇದೆಯಾ?
ಎಲ್ಲಿದೆ ಸರ್? ನಾನು ಇದೆ ಅಂತ ಹೆಂಗೆ ಹೇಳ್ಬೋದು? ಈಗ ಇಲ್ಲಿದಲ್ಲ ಇವ್ರಿಗೆಲ್ಲ ಗೊತ್ತಲ್ಲ, ಎಲ್ಲಿದೆ ಸರ್?
ಮಾತಾಡಿ.
ಹೇಳಿತಾರೆ ಅಷ್ಟೇ, ಹೇಳಕ್ ಮಾತ್ರ ಅಷ್ಟೇ, ಎಲ್ಲ ಸುಳ್ಳು. ಹಾಗೆ ಒಂದು ಏನಪ್ಪ ನಾನು ಹೇಳೋದಂದ್ರೆ, ನಮ್ಮ ರೈತರಿಗೆ ಇಲ್ಲಿ ಯಾವುದೇ ದ್ವೇಷದಿಂದ ಹೇಳ್ತಾ ಇಲ್ಲ, ನೀವು ಹಳ್ಳಿಕಾರ್ ಸಾಕ್ರಿ, ನಿಮ್ಮ ಶಕ್ತಿ ಸಾಮರ್ಥ್ಯ ಎಷ್ಟೈತೆ ಅಷ್ಟಕ್ಕೆ ಸಾಕ್ರಿ, ಆಯಿತಾ? ನಿಮ್ಮದು ಉದಾಹರಣೆಗೆ ಯಾವುದೋ ಬೆಂಗಳೂರಲ್ಲಿ ಇರ್ತೀರಿ, ನಿಮ್ದನ್ನ ತಂದು ನಾನು ಸೆಲೆಕ್ಷನ್ ಬಿಟ್ಕೊಂಡು ನನ್ನವು ಅಂತ ಹೇಳೋದನ್ನ ದಯವಿಟ್ಟು ಕೈ ಮುಗಿದು ಅವ್ರು ಕೇಳ್ಕೊತ, ಆ ಕೆಲಸ ಯಾರು ಮಾಡಬೇಡ್ರಿ. ಒಂದು. ಎರಡನೇದಾಗಿ ಕಮಿಟಿ ಸೆಲೆಕ್ಷನ್ ಎಲ್ಲಿ ಬಿಡ್ತೀರಿ, ಅಲ್ಲಿ ಯಾವುದೇ ಊರಾಗಲಿ ಅವ್ರು ಎಲ್ಲಿಂದನೇ ಬರಲಿ, ಅದು ಯಾವುದೇ ಜನಾಂಗಿರಲಿ, ಉತ್ತಮವಾದ ತಳಿಗೆ ಆಯ್ಕೆ ಮಾಡ್ರಿ, ಅದರಲ್ಲೂ ರಾಜಕೀಯ ಮಾಡಬೇಡಿ. ಮಾಡಿದ್ದಾರೆ, ಕೈ ಮುಗಿದು ಕೇಳ್ಕೊತೀನಿ, ಆ ಕಮಿಟಿಗೆ ಹೋಯ್ತಾರಲ್ಲ ಅವ್ರಿಗೆ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಬಸವಣ್ಣ ಯಾರು ಮೇಯಿಸಿ ಎಲ್ಲಿ ಚೆನ್ನಾಗ ಅವು ಕೊಡ್ರಿ, ರಾಜಕೀಯ ಬೇಡ್ರಿ. ಮಾಡಿದಿರಿ ಮಾಡಿ ನಿಮ್ಮ ಮನೆಗಳು ಹಾಳಾಗಿದೆ, ಮತ್ತೆ ಆ ಕೆಲಸ ಮಾಡಬೇಡ್ರಿ.
ಈಗ ನಾನೇ ಹಳ್ಳಿಕಾರ ಒಡೆಯ ಅಂತ ವರ್ತೂರ್ ಸಂತೋಷ್ ಹೇಳ್ತಾರೆ, ಅದ್ರ ಬಗ್ಗೆ ನೀವು
ಅದು ಜನಕ್ಕೆಲ್ಲ ಗೊತ್ತಿದೆ ಸರ್, ಆ ವಿಚಾರದಲ್ಲಿ ನಾವೇನು ಹೇಳ್ಬಾರ್ದು.
ಯಾಕೆಂದ್ರೆ ನಮ್ಮ ದೇಶೀಯ ತಳಿನ
ಈಗ ಏನಾಗಿದೆ ಸರ್ ಅಂದರೆ, ಈಗ ಅವ್ರವ್ರ ವಿವೇಚನೆ ಬಿಟ್ಟಿದ್ದು, ಈಗ ಅವ್ರವ್ರ ವಿವೇಚನೆ ಬಿಟ್ಟಿದ್ದು. ಈಗ ಆ ವಿಚಾರ ಮಾತಾಡ್ತು ಅಂದ್ರೆ ಆಗಲೇ ಕಾಮೆಂಟ್ ಶುರು ಆಗ್ತವೆ. ಈಗ ನಮ್ಮಲ್ಲಿ ಒಂದು ಹಳ್ಳಿ ಹೇಳ್ತಾರೆ, ಉದ್ಭವ ಮೂರ್ತಿ ಕೂಗ್ಮಾರಿಗಳು ಒಂದಷ್ಟು ಜನ ಬಿಟ್ಕೊಂಡು ಮಾಡ್ತಾರೆ. ನನಗೆ ಅದರ ಅವಶ್ಯಕತೆ ಇಲ್ಲ, ಅದನ್ನು ನಾನು ಹೇಳೋ ಅವಶ್ಯಕತೆ ಇಲ್ಲ
ಈಗ ಮುಡುಕುತೊರೆ ಜಾತ್ರೆ ಅನ್ನೋದು ನಿಮಗೆ ಎಷ್ಟು ಪ್ರಾಮುಖ್ಯತೆ ತಂದು ಪ್ರಾಮುಖ್ಯತೆ ಇದೆ?
ಸರ್. ನೋಡಿ, ಈ ಜಾತ್ರೆ ನಾನೇ ಸಣ್ಣವನು, ನಮ್ಮ ತಂದೆ ಬರ್ತಾಯಿದ್ರು, ತಂದೆ ಜೊತೆ ನಾನು ಸ್ಕೂಲ್ ಹುಡುಗ ಬರ್ತಾ ಇದ್ದಾಗ ಅದನ್ನೇ ಮುಂದುವರ್ಸ್ಕೊ ಬಂದೀನಿ ಸರ್. ನಮ್ಮ ಈ ಭಾಗದಲ್ಲಿ ಒಳ್ಳೆ ಉತ್ತಮವಾದ ಜಾತ್ರೆ, ಎಲ್ಲ ವ್ಯವಸ್ಥೆನೂ ತುಂಬ ಅನುಕೂಲ ಇದೆ ಸರ್. ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲ ಇಲ್ಲಿ ನದಿ ವ್ಯವಸ್ಥೆ ಇರ್ಬೋದು, ಜಾನುವಾರು ಕಟ್ಟಕ್ಕೆ ಜಾಗಗಳಿರ್ಬೋದು, ತುಂಬ ಒಳ್ಳೆಯದು ಒಳ್ಳೆಯದು
ಮತ್ತೆ ವಂಶ ಪರಂಪರೆವಾಗಿ ನೀವು ಎತ್ತುಗಳನ್ನ ನಡೆಸ್ತಾ ಇದ್ದೀರಾ ಇಲ್ಲ ನೀವು ಮಧ್ಯಂತರದಿಂದ ನಡೆಸ್ತಾ ಇದ್ದೀರಾ?
ಹೌದು ಹೌದು ಹೌದು, ವಂಶ ಪರಂಪರವಾಗಿ ಬಂದರು, ಮಧ್ಯಂತರದಲ್ಲ ಯಾವತ್ತೂ ಬಂದಿಲ್ಲ. ಈಗ ನಾನು ನಿಮ್ಮ ಹತ್ರ ಸುಳ್ಳು ಹೇಳಿದ್ರೆ ಗೊತ್ತಿರ್ತಲ್ಲ ಅವ್ರಿಗೆ, ಸುಳ್ಳು ಹೇಳ್ತಾವನೆ ಅಂತಾರೆ. ವಂಶ ಪರಂಪರೆವಾಗಿ ಬಂದಿರೋದು. ನಮ್ಮ ಮನೇಲಿ ಯಾವಾಗಲೂ ದನಗಳಿರ್ತದೆ. ನಮ್ಮ ತಂದೆ ಹೆಸರೇ ಎತ್ತಪ್ಪ, ಎತ್ತಪ್ಪ ಅಂತ ನಮ್ಮ ತಂದೆ ಹೆಸರು, ಎತ್ತಿನ ಎತ್ತಪ್ಪ ಅಂತಾನೆ ಹೇಳೋದು. ಬಟ್ ನಮ್ಮ ತಂದೆ ಮಾಡ್ತಿದ್ರು, ನಾವು ಮಾಡ್ಬೇಕು. ನಮ್ಮ ತಂದೆ ತೀರೋದ್ರು ಸರ್, ನಮ್ಮ ತಾಯಿ ಬಂದಿದ್ದಾರೆ. ಇದನ್ನಂತೂ ನಾನು ಇರೋವರೆಗೆ ಬಿಡೋಲ್ಲ. ನನಗೆ ಕಾರು ಹುಚ್ಚಿಲ್ಲ, ಕಾರು ಹುಚ್ಚಿಲ್ಲ, ಕಾರಿದೆ, ಇವತ್ತವರೆಗೂ ನಾನು ಡ್ರೈವಿಂಗ್ ಮಾಡಿಲ್ಲ. ಕಾರು ಹುಚ್ಚಿಲ್ಲ, ನನಗೆ ಯಾವುದೂ ಇಲ್ಲ. ಈ ಬಸಪ್ಪ ನನ್ನ ಮನೇಲಿ ಮೇದ್ಬಿಟ್ಟು ಕಾಲು ನಿಟ್ಕೊಂಡು ಮಲಗ್ಬಿಟ್ಟು ಅದೇ ಶ್ರೇಯಸ್ಸು ಸರ್ ನನಗೆ.
ಸರ್, ಇಷ್ಟು ಜನ ನಿಮ್ ಹಿಂದೆ ನಿಂತಿದ್ದಾರೆ, ನೀವು ಅವ್ರಿಗೆ ಎತ್ತುಗಳ ಬಗ್ಗೆ ಎಜುಕೇಟೆಡ್ ಏನ್ ಮಾಡ್ತೀರಾ?
ಸರ್ ಎಜುಕೇಟೆಡ್ ಅಣ್ಣ ಮಕ್ಕಳು MCom ಮಾಡ್ತಾ ಇದ್ದಾರೆ, MSc ಮಾಡ್ತಾವ್ರೆ, PUC ಮಾಡ್ತಾವ್ರೆ. ಇವನು ಅಣ್ಣನ ಮಗನೇ, ಇವನು ಒಳ್ಳೊಳ್ಳೆ ಸ್ಕೂಲ್ ಗೌರ್ಮೆಂಟ್ ಎಲ್ಲ ರ್ಯಾಂಕ್ ಸ್ಟೂಡೆಂಟು. ಆದ್ರೆ ನಾನು ಇವ್ರಿಗೆ ಒಂದು ಹೇಳ್ತೀನಿ, ನೋಡಪ್ಪ ಇದನ್ನು ಬಿಡಬೇಡಿ, ಆದರೆ ಫಸ್ಟು ವಿದ್ಯೆ ವಿದ್ಯೆ ಮಾಡಿ ನೀವು ಮುಂದೆ ಹೋಗಿ ಬೆಳೆದು ಆಮೇಲೆ ಮಾಡಿರಿ, ನಮ್ಮ ಹೆಸರು ಉಳಿಸಿ ಅನ್ನೋದೇ ನಾನು ಹೇಳೋದು. ಅಣ್ಣದಿರ ಮಕ್ಕಳಿಗೆಲ್ಲ ಅದೇ ಹೇಳೋದು ನಾನು.
ಯಾಕೆಂದ್ರೆ ಇವತ್ತಿನ ಚಿಕ್ಕ ಮಕ್ಕಳೆಲ್ಲ ನಮ್ಗೆ ಹಸು ಕೊಡ್ಸಿ ಅಂತವ್ರೆ ಕೆಲವರು.
ಅಂದರೆ ಒಳ್ಳೇದು ಮಾಡಲಿ ಸರ್.
ಹಳ್ಳಿಕಾರ್
ನಾಯಿ ಸಾಕೋ ಬದಲು ಒಂದು ಹಸು ಸಾಕಿ ಸರ್. ಒಂದು ನಾಯಿಗೆ ಎಷ್ಟೆಷ್ಟು ಖರ್ಚು ಮಾಡ್ತೀರಿ, ಒಂದು ಹಸು ಸಾಕಿ ಮನೆಯಲ್ಲಿ. ಆಮೇಲೆ ಹಿಂದೆ ಗೊತ್ತಿರ್ಬೋದು ಎಲ್ರಿಗೂ, ಇವ್ರಿಗೆಲ್ಲ ಗೊತ್ತಿರ್ತದೆ ಸರ್, ಆ ಸಗಣಿ ತಾರಿಸ್ಬಿಟ್ರೆ ನೊಣಗಳು ಬರ್ತಾ ಇರಲಿಲ್ಲ, ಯಾವುದೇ ಕಾಯಿಲೆಗಳು ಬರ್ತಾ ಇರಲಿಲ್ಲ. ಈಗ ನೋಡಿರ್ಬೋದು ಕೀಟನಾಶಕಗಳು ಎಂತೆಂಥದ್ದು ಏನೇನು ಮೆಡಿಸಿನ್ ಬಂದಿದ್ದವು. ಈಗ ಏನು ಮಾಡ್ತಾರೆ ಗೊತ್ತಾ, ಶುಂಠಿಗೆಲ್ಲ ಇದ್ರ ಗಂಜಲ, ಇದ್ರ ಉಚ್ಚೆನ ಡಬ್ಬ ಕೊಟ್ಟು ಇಡಿಸಿ ಲೀಟ್ರ್ ಲೆಕ್ಕದಲ್ಲಿ ತಗೋತಾವ್ರೆ. ಈಗ ಹಿಂದೆ ಏನಿತ್ತು ಅದೇ ಬತ್ತೈತೆ ಸರ್. ಹಿಂದೆ ಏನಿತ್ತು, ಹಿಂದೆ ಪೂರ್ವದಲ್ಲಿ ನಮ್ಮ ತಂದೆ ಆ ಮುತ್ತಾತ ಕಾಲದಲ್ಲಿ ಏನು ಕೊಟ್ಟಿಗೆ ಗೊಬ್ಬರ ಹಾಕೊಂಡು ಏನು ವ್ಯವಸಾಯ ಮಾಡ್ತಾ ಇದ್ರು ಅದೇ ಬರ್ತಾ ಇರೋದು. ಈಗ ಬಂದೇ ಬರ್ತದೆ.
ಈ ಹಳ್ಳಿಕಾರ್ ಜೊತೆಗೆ ನೀವು ಯಾವ ಕೃಷಿನ ಅವಲಂಬಿತ ಮಾಡ್ತೀರಾ?
ಏನು ಸರ್?
ಹಳ್ಳಿಕಾರ್ ಜೊತೆಗೆ ಯಾವ ಕೃಷಿ ಮಾಡ್ತೀರಾ ನೀವು?
ಸರ್ ನಾವು ಕಬ್ಬು, ಬಾಳೆ, ತರಕಾರಿ ಎಲ್ಲ ಬೆಳೀತಾ ಇದ್ದೀವಿ ಸರ್.
ಯಥೇಚ್ಛವಾಗಿ ಮಾಡೋದು
ಯಥೇಚ್ಛವಾಗಿ ಬಾಳೆ ಸ್ವಲ್ಪ ಈಗ ತರಕಾರಿಗಳು ಹಾಕಿದ್ರೆ ನಮಗೆ ಲೇಬರ್ಗಳ ಸಮಸ್ಯೆ ಇರೋದ್ರಿಂದ ವರ್ಷದ ಬೆಳೆ ಬಾಳೆ ಹಾಕ್ತೀವಿ, ಕಬ್ಬು ಹಾಕ್ತೀವಿ, ಅದ್ರ ಜೊತೆಗೆ ಮಾಡ್ತೀವಿ ಸರ್. ವ್ಯವಸಾಯ ನಮ್ಮದು, ವ್ಯವಸಾಯ ಕುಟುಂಬದಲ್ಲೇ ಬರೋದು. ನಾನು ವಿಕ್ರಾಂತಲ್ಲಿದ್ದೆ, ಈಗ ಜೈಗೇಟರ್ ಐತಲ್ಲ, ನಾನು ಅಲ್ಲೇ ಇದ್ದೆ ಸರ್. ನಾನೇ ಬಿಟ್ಟೆ, ಕೆಲಸ ಬೇಡ ಅಂತ ಬಿಟ್ಟೆ.
ಯಂತ್ರ ಉಪಕರಣಗಳು ಬಂದ ಮೇಲೆ ಇದ್ರ ಕೆಲಸ ಕಮ್ಮಿ ಆಯ್ತಾ?
ಯಾವ್ದು ಸರ್? ಯಂತ್ರೋಪಕರಣಗಳ.
ಬಂದ ಮೇಲೆ
ನೀವು ಎಷ್ಟೇ ಕೋಟಿ ಯಂತ್ರಕರಣಗಳು ಬಂದರೂ ಇವನು ಬೇಕೇ ಬೇಕು, ಬೇಕೇ ಬೇಕು. ಇವತ್ತು ಜನಗಳು ಏನಾಗಿದೆ ಅಂದರೆ ಲೇಬರ್ ಸಿಕ್ಕಲ್ಲ ಅಂದ್ಬಿಟ್ಟು ಎಷ್ಟೆಷ್ಟೋ ಯಂತ್ರಗಳು ತರಿಸ್ಬಿಟ್ಟವ್ರೆ. ನೀನು ಯಾವ ಯಂತ್ರ ಅಲ್ಲ, ನೀನು ಹೈಟೆಕ್ ಬಿಟೆಕ್ ಏನೇ ಬಂದರೂ ಕೂಡ ಇವನು ಬಸಪ್ಪ ಒಬ್ಬ ಇರಲೇಬೇಕು, ಇದು ನಿಲ್ಲುತ್ತೆ, ಮುಂದೆನೂ ನಡೀತದೆ
ಮನೇಲಿ ಎರಡು ಎತ್ತು ಇದ್ರೆ ಜೀವನ ಹಸ್ತು ಅಂತಾರೆ, ಇದಕ್ಕೆ ಏನ್ ಹೇಳ್ತೀರಾ ನೀವು?
ಅದಕ್ಕೆ ಒಂದು ಗಾದೆ ಹೇಳ್ತಾರೆ ಹಿರಿಯರು ಗೊತ್ತು, ಎತ್ತಿಲ್ಲದವನಿಗೆ ಎದೆ ಇಲ್ಲ ಅಂತೇನೋ ಹೇಳ್ತಿದ್ರಂತೆ. ಎತ್ತಿಲ್ಲ ಅಂದವನಿಗೆ ಎದೆ ಇಲ್ಲ ಅಂದರೆ ಜೀವನೇ ಇಲ್ಲ ಅಂತ. ಬೇಕು ಸರ್ ಮನೆಯಲ್ಲಿ.
ಹಳ್ಳಿಕಾರ್ನ ವಿಶೇಷತೆಗಳು?
ಸರ್ ಹಳ್ಳಿಕಾರನ ವಿಶೇಷತೆ ನೋಡಿ ಸರ್, ಏನೇನೋ ಹೇಳ್ತಾರೆ. ಆಮೇಲೆ ಒಂದು ಹೇಳ್ತೀನಿ ಸರ್ ರೈತರಿಗೆ, ನಾನು ಸಣ್ಣದ್ರಿಂದ ನಮ್ಮ ತಂದೆ ಸಾಕ್ತಿದ್ರು, ನಮ್ಮ ಅಣ್ಣದಿರು ಸಾಕ್ತಾರೆ, ನಾನು ಸಾಕ್ತಾ ಇದ್ದೀನಿ ಸರ್. ಒಂದು ತಪ್ಪು ಮಾಹಿತಿ ಹೇಳ್ತಾರೆ ಸರ್, ಮೊಟ್ಟೆ ಕೊಡಿಸ್ಬಿಟ್ರೆ ಗೋಪುರ ಬೆಳೆದು ಬಿಡ್ತದೆ. ಸುಳ್ಳು. ಹಂಗಿದ್ರೆ ಮೊಟ್ಟೆ ಕೊಟ್ಟು ಕೊಟ್ಟು ಗೋಪುರ ಅಂದರೆ ನೋಡಿ ಸರ್, ಈ ಭುಜ ಇದನ್ನು ಮೊಟ್ಟೆ ಕೊಟ್ಟರೆ ಮೊಟ್ಟೆ ರೀತಿ ಬೆಳೆದು ಬಿಡ್ತಂತಲ್ಲ, ಅದು ತಪ್ಪು ಕಲ್ಪನೆ. ಅದಕ್ಕೆ ಏನು ಅದು ಹುಟ್ಟುವಾಗ ಏನು ಹುಟ್ಟಾಣಿಕೆ ಬಂದಿರ್ತದೋ ಅದ್ರ ಮೇಲೆ ಹೋಗ್ತದೆ. ಈಗ ನೋಡಿ, ಇದು ಗೋಪುರ ಸ್ವಲ್ಪ ಕಡಿಮೆ ಇದೆ ನಮ್ದು, ಇದಕ್ಕೆ ಸ್ವಲ್ಪ ಗೋಪುರ ಜಾಸ್ತಿ ಇದೆ. ಆ ಥರ ಗೋಪುರ ಮಾಡಬೇಕು ಅಂದರೆ ದಿನ ಮೊಟ್ಟೆ ಕೊಟ್ಟು ಗೋಪುರ ಬೆಳೀತದ? ಬೆಳೆಯಲ್ಲ. ಪೌಷ್ಟಿಕ ಆಹಾರ, ಹಾಲು ಕೊಡ್ತಾರೆ, ಮೊಟ್ಟೆನೂ ಕೊಡ್ತಾರೆ, ಬೆಣ್ಣೆ ರವೆನೂ ಕೊಡ್ತಾರೆ ಸರ್. ಆದರೆ ಕೆಲವ್ರು ಹೇಳ್ತಾರೆ ವರ್ಷ ಪೂರ್ತಿ ಕೊಟ್ಟರೆ ನಮ್ಮ ಅಪ್ಪನ ಆಸ್ತಿ ನಾನು ಮಾರ್ಕೋಬೇಕಾಯ್ತದೆ. ಏನೋ ಜಾತ್ರೆ ಆ ಟೈಮಲ್ಲಿ ಬರಬೇಕು, ವಿಶೇಷ ಕೊಡಬೇಕು. ಕೆಲವು ಕೊಡ್ತಾರೆ, ಸಣ್ಣ ಕರುಗಳಿಗೆಲ್ಲ ಸಾಕೊಂಡು ಪ್ರೀತಿಯಿಂದ ಸಾಕೊಂಡು ಹಾಲೆಲ್ಲ ಕೊಟ್ಕೊಂಡು ಸಾಕ್ತಾರೆ. ವಿಶೇಷತೆ ಅಂದರೆ ಸರ್ ನೋಡಿ, ಹಳ್ಳಿಕಾರಲ್ಲಿ ಈಗ ವಿಶೇಷತೆ ಅಂದರೆ ಸರ್ ಸುಳಿಗಳು ಕೂಡ ಹೇಳ್ತಾರೆ. ಸುಳಿಗಳಿರ್ತದೆ, ಸುಳಿಗಳಿರಬಾರ್ದು. ನೋಡಿ ಸರ್, ಈ ಥರ ರೇಖೆ ಇರಬೇಕು. ಇದನ್ನೇನಂತಾರೆ ನಮ್ಮಲ್ಲಿ ಜನನೇ ಕರೆಯಲ್ಲ ಬಪ್ಪ ಅಂತಾರೆ. ಇದು ರೇಖೆ, ಈ ಥರ ರೇಖೆ ಇರಬೇಕು ಕಣ್ಣಲ್ಲಿ, ಆ ಕಡೆ ಈ ಕಡೆ ರೇಖೆಗಳಿರಬೇಕು. ಈ ಥರ ನೀಳವಾದ ಕೋಡಿರಬೇಕು. ಇದು ನೋಡಿ ಕತ್ತು ಈ ಥರ ನೀಳವಾಗಿರಬೇಕು. ಇದೆಲ್ಲ ವಿಶೇಷತೆ. ಕಾಲುಗಳು ಚೆನ್ನಾಗಿರಬೇಕು, ಕಾಲುಗಳು.